ಯೋಗ್ಯತೆ ಬಂಧುಗಳ ಎಲ್ಲವೂ ಯೋಗ್ಯತೆಯ ಮೇಲೆ ಆಧಾರಿತವಾಗಿದೆ. ಯಾರಾದರೂ ನಮ್ಮನ್ನು ನಿರ್ಲಕ್ಷ್ಯ ಮಾಡಿದರೆ, ನೋಡಿಯೂ ನೋಡದಂತೆ ಹೋದರೆ ಎಷ್ಟು ದುಃಖ ಆಗುತ್ತೆ ಅಲ್ವಾ? ಆದರೆ ನಾನಿಂದು ಹೇಳಲಿರುವ ಕೇವಲ 3 ಟಿಪ್ಸ್ ನೀವು ಕಲಿತರೆ ನಿಮ್ಮನ್ನು ನಿರ್ಲಕ್ಷ್ಯ ಮಾಡಿದ ಮತ್ತು ನಿಮಗೆ ಬೆಲೆ ನೀಡದ ವ್ಯಕ್ತಿಗಳಿಗೆ ಗೊತ್ತಾಗುತ್ತೆ ನಿಮ್ಮ ಬೆಲೆ ಏನು ಎಂಬುದು. ಸೊ ಬನ್ನಿ ಹಾಗಾದರೆ video ಶುರು ಮಾಡೋಣ. ನಿಮಗೆಲ್ಲ ಹೊಸ ವಿಡಿಯೋಗೆ ಸ್ವಾಗತ. ನಿಮಗೆಲ್ಲ ಒಂದು ವಿನಂತಿ ಏನೆಂದರೆ, ವಿಡಿಯೋಗೆ ಲೈಕ್ ಮಾಡಬೇಡಿ, ಆದರೆ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ, ಇಂದು ನನ್ನನ್ನು ಕೀಳಾಗಿ ಕಂಡವರಿಗೆ ನಾನು ಏನಂತ ತೋರಿಸುತ್ತೇನೆ ಎಂದು. ನಿರ್ಲಕ್ಷ್ಯ ಮಾಡುವ ರೀತಿ ಬೇರೆ ಬೇರೆ ಇರುತ್ತೆ. ಕೆಲವರಿಗೆ ಸ್ನೇಹಿತರು ಇಗ್ನೋರ್ ಮಾಡುತ್ತಾರೆ, ಕೆಲವರಿಗೆ ಅವರ ತಂದೆ ತಾಯಿ ಇಗ್ನೋರ್ ಮಾಡುತ್ತಾರೆ, ಕೆಲವರಿಗೆ ಸಂಬಂಧಿಕರು, ಇನ್ನು ಕೆಲವರಿಗೆ ಅವರ ಪ್ರಿಯಕರ ಅಥವಾ ಪ್ರೇಯಸಿ ಅಂದರೆ ಲವರ್ಸ್ ಇಗ್ನೋರ್ ಮಾಡುತ್ತಾರೆ. ಕೆಲವರು ಆನ್ಲೈನ್ ಇದ್ದರೂ ಮೆಸೇಜ್ ಮಾಡುವುದಿಲ್ಲ, ರಿಪ್ಲೈ ಮಾಡುವುದಿಲ್ಲ ಮತ್ತು ನೀವು ಅಷ್ಟೊಂದು ಕೀಳು ಮಟ್ಟದ ವ್ಯಕ್ತಿ ಏನಲ್ಲ, ಆದರೂ ಅವರು ನಿಮ್ಮನ್ನು ಗೌರವಿಸುವುದಿಲ್ಲ. ಆದರೆ ಇಂದು ನಾವು ಹೇಳಿದ ಹಾಗೆ ಮಾಡಿ ನೋಡಿ, ನಿಮ್ಮನ್ನು ಇಗ್ನೋರ್ ಮಾಡಿದ ವ್ಯಕ್ತಿ ಕಾಲು ಬೀಳುತ್ತಾ ನಿಮ್ಮನ್ನು ಹುಡುಕಿಕೊಂಡು ಬರುವರು. 3 ವಿಷಯಗಳು: return behaviour, patience, best reply. Return behaviour: ಯಾರಾದರೂ ನಿಮಗೆ ನಿರ್ಲಕ್ಷ್ಯ ಮಾಡಿದರೆ, ಗೌರವ ನೀಡದಿದ್ದರೆ ನೀವು ಕೂಡ ಹಾಗೆ ಮಾಡಿ ನೋಡಿ. ಆಗ ಅವರು ಹೇಗೆ ವರ್ತಿಸುತ್ತಾರೆ ಅಂದರೆ, ನೀವು ಅವರೊಂದಿಗೆ ದೊಡ್ಡ ಅನ್ಯಾಯ ಮಾಡಿದಿರಿ ಎನ್ನುವ ಹಾಗೆ. ಅವರು ಮಾಡಿದರೆ ಸರಿ, ನೀವು ಮಾಡಿದರೆ ತಪ್ಪು, ಇದು ಯಾವ ನ್ಯಾಯ? ಆದರೆ ನೀವು ಈ ವಿಷಯವನ್ನು ನಿಮ್ಮ ಆಯುಧ ಮಾಡಿಕೊಳ್ಳಿ. ಅವರು ಹೇಗೆ ವರ್ತಿಸುತ್ತಾರೋ ಹಾಗೆ ವರ್ತಿಸಿರಿ. ಅವರು ನಿಮ್ಮ ಮೆಸೇಜ್ಗೆ ರಿಪ್ಲೈ ಮಾಡದಿದ್ದರೆ ನೀವು ಕೂಡ ರಿಪ್ಲೈ ಮಾಡಬೇಡಿ. ಅವರು ನಿಮ್ಮ ಕಡೆ ಗಮನ ಕೊಡದಿದ್ದರೆ ನೀವು ಅವರ ಕಡೆ ಗಮನ ಕೊಡಬೇಡಿ. ಅವರಿಂದ ದೂರವಾಗಿರಿ ಮತ್ತು ನಿಮ್ಮ ಕೆಲಸದಲ್ಲಿ ತೊಡಗಿಸಿಕೊಳ್ಳಿ. ಒಮ್ಮೆ ಹೀಗೆ ಮಾಡಿ ನೋಡಿ, ತಾನಾಗೇ ಅವರ ಗಮನ ನಿಮ್ಮ ಮೇಲೆ ತಿರುಗುವುದು. ಇನ್ನೊಂದು ವಿಷಯ ಪೇಷನ್ಸ್, ಅಂದರೆ ತಾಳ್ಮೆ. ನೀವು ಶಾಂತಿ ಮತ್ತು ತಾಳ್ಮೆಯಿಂದ ಇರಿ. ಅವರು ಕೆಲ ದಿನಗಳ ನಂತರ ನಿಮ್ಮನ್ನು ಹುಡುಕಿಕೊಂಡು ಬರುತ್ತಾರೆ. ಸೋಲೊಪ್ಪಿಕೊಳ್ಳಬೇಡಿ. ಸ್ವಲ್ಪ ಜಾಸ್ತಿ ಸಮಯ ತೆಗೆದುಕೊಳ್ಳಬಹುದು, ಆದರೆ ಕೊನೆಯ ಗೆಲುವು ನಿಮ್ಮದೇ ಆಗಿರಬೇಕು. ಅವರಾಗಿಯೇ ನಿಮ್ಮ ಬೆಲೆ ತಿಳಿದುಕೊಂಡು ಬರಬೇಕು. ಇನ್ನೊಂದು ಸಂಗತಿ ಏನೆಂದರೆ ಬೆಸ್ಟ್ ರಿಪ್ಲೈ. ಇದೊಂದು ಸಂಗತಿ ಕಲಿತರೆ ಜನ ನಿಮ್ಮನ್ನು ಗೌರವದಿಂದ ಕಾಣುತ್ತಾರೆ. ಇಲ್ಲಿ ಸ್ವಲ್ಪ ನಿಮಗೆ ತಲೆ ಓಡಿಸಬೇಕಾಗುವುದು. ಅವರನ್ನು ನಿರ್ಲಕ್ಷ್ಯ ಮಾಡಿ ತಾಳ್ಮೆಯಿಂದ ಕಾಯ್ದಾಗ, ಅವರಾಗಿಯೇ ನಿಮ್ಮ ಕಡೆಗೆ ಬಂದಾಗ ಅವರ ಪ್ರಶ್ನೆಗಳಿಗೆ ಯೋಚಿಸಿ ಸರಿಯಾದ ಉತ್ತರ ನೀಡಬೇಕು. ಅವರು ಅನ್ನಬಹುದು, ನೀವು ತುಂಬ ಬದಲಾಗಿದ್ದೀರಿ ಎಂದು. ಆಗ ನೀವು ಹೇಳಬೇಕು, ನಾನು ಬದಲಾಗಿಲ್ಲ, ನನ್ನ ಕೆಲಸದಲ್ಲಿ ಬ್ಯುಸಿಯಾಗಿದ್ದೇನೆ ಎಂದು. ಅವರು ಕೇಳಬಹುದು, ಏನು ಕೆಲಸ ಅಂತ. ಆಗ ಅವರ ಎಲ್ಲ ಪ್ರಶ್ನೆಗಳಿಗೆ ತಕ್ಷಣ ಉತ್ತರ ನೀಡದೆ ಸಮಯ ಬರಲಿ ಎಲ್ಲ ಹೇಳುತ್ತೇನೆ ಎಂದು ನೀವು ಜಾಣ್ಮೆಯಿಂದ ಪಾರಾಗಬೇಕು. ನಿಮ್ಮ ಮೇಲೆ ಗೌರವ, ಪ್ರೀತಿ ನಿಜವಾಗೂ ಅವರಿಗೆ ಇದೆ ಎಂದು ತಿಳಿದಾಗ ನೀವು ಮತ್ತೆ ಅವರನ್ನು ಸ್ವೀಕರಿಸಬಹುದು. ಧನ್ಯವಾದಗಳು.